ಮಕ್ಕಳಲ್ಲಿರುವಂಥ ಧೈರ್ಯ, ಇವತ್ತು ಸಮಾಜದಲ್ಲಿರುವಂಥ ಭ್ರಷ್ಟಾಚಾರವನ್ನು ಎದುರಿಸೋಕ್ಕೆ ನಿಂತ್ಕೊಂಡಂಥ ಆ ಶಾಲೆಯ ಮಗಳು ಮತ್ತು ಯುವಕರು ಒಂದು ಹೇಗೆ ಕಷ್ಟ ಆದರೂ ಸರಿನೇ ಸಮಾಜವನ್ನು ಉಳಿಸ್ಬೇಕು, ಇನ್ನೊಬ್ರಿಗೆ ಮತ್ತೆ ಅದನ್ನು ನಾವು ಹಾಗೆ ಕಣ್ಮುಚ್ಕೊಂಡು ಅದಾಗೋದನ್ನು ನೋಡ್ತಾ ನಮಗೇನು ಅಂತ ಕೂತ್ಬಿಟ್ರೆ ಅದು ಇನ್ನೂ ಎಷ್ಟು ಜನರನ್ನ ಬಲಿ ತಗೊಳುತ್ತೆ ಅನ್ನೋ ಒಂದು ಸಂದೇಶ ಈ ಟಾಸ್ಕ್. ಸೊ ಸ್ಟಾರ್ಟಿಂಗಿಂದ ಹೇಗೆ ಎಂಡ್ ಮಾಡ್ತಾರೆ ಅನ್ನೋದು ಒಂದು ಸಿನಿಮಾ ಇದು. ಭಾಳ ಚೆನ್ನಾಗಿ ಒಂದು ಸಾಮಾಜಿಕ ಜವಾಬ್ದಾರಿ ಇರುವಂಥ, ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟದೂ ನಡೆಯುತ್ತೆ, ಆದರೆ ಒಳ್ಳೆಯದಕ್ಕೂ ಹೇಗೆ ಉಪಯೋಗ ಆಗತ್ತೆ ಅನ್ನೋದು ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಅಂದರೆ ಯಂಗ್ ಟ್ಯಾಲೆಂಟ್ಸ್ ಇದ್ದಾರೆ, ಯುವ ಕಲಾವಿದರಿದ್ದಾರೆ. ಆಮೇಲೆ ಭಾಳ ಸೊಗಸಾಗಿ, ಭಾಳ ಅಂದರೆ ಆ್ಯಕ್ಷನ್ ಮೂವಿ. ಇಬ್ಬರು ಕಂಟಿ ಮತ್ತು ವಿಷ್ಣು ಇಬ್ಬರು ಹೀರೋಗಳು ಆ ರೋಲಲ್ಲಿ ಮಾಡ್ತಾರೆ. ಭಾಳ ಚೆನ್ನಾಗಿ ಆ್ಯಕ್ಷನ್ ಎಷ್ಟು ಸೂಪರ್ಬಾಗಿ ಮಾಡಿದ್ದಾರೆ. ಅದರಲ್ಲಿ ಬರ್ಮಪ್ಪ ಅನ್ನೋ ಒಂದು ಆ್ಯಕ್ಟಿಂಗ್ ಅಂತೂ ಅಬ್ಬಬ್ಬಬ್ಬಬ್ಬ, ನನಗೆ ಅನ್ನಿಸ್ತಾ ಇತ್ತು ಇಲ್ಲ ಎದುರುಗಡೆನೆ ನಡೀತಾ ಇದೆಯೇನೋ ಅನ್ನೋ ಥರ. ಎಲ್ಲ ಕಲಾವಿದರು ಈ ಟಾಸ್ಕ್ ಅನ್ನೋ ಒಂದು ಸಿನಿಮಾದಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಒಂದು ಸಾಮಾಜಿಕ ಜವಾಬ್ದಾರಿ ಹೊತ್ತಿರುವಂಥ ಈ ಟಾಸ್ಕ್ ಮೂವಿ ಎಲ್ಲರೂ ನೋಡಬೇಕು, ಎಸ್ಪೆಷಲಿ ಮಕ್ಕಳು ಮತ್ತು ಯೂತ್ ನೋಡಿ ಇದನ್ನು ಒಂದು ಅವರ ಬದುಕಲ್ಲಿ ಸಾಮಾಜಿಕ ಜವಾಬ್ದಾರಿ ನಮ್ದೇನಿದೆ ಅಂತ ಅಳವಡಿಸ್ಕೊಳ್ಳೋದ್ರಲ್ಲಿ ಒಂದು ಉತ್ತಮ ಸಂದೇಶ ಇದೆ.
ಅಂದ್ರೆ ನಿಮ್ಗೂ ಈ ಟಾಸ್ಕ್ ದಿನಾ ನಡೀತಾನೆ ಇರುತ್ತೆ ಮ್ಯಾಮ್?
ಇಲ್ಲ ಇಲ್ಲ, ಈ ಥರ ಟಾಸ್ಕ್ ನಮಗೆ ಬರೋದಿಲ್ಲ. ಬಟ್ ಇದು ಸಮಾಜದಲ್ಲಿ ನಡೆಯುವಂಥ ಅವ್ಯವಹಾರ, ಭ್ರಷ್ಟಾಚಾರ ಅದನ್ನು ತೋರಿಸಿರುವಂಥ ಒಂದು ಸಿನಿಮಾ. ಅದರ ವಿರುದ್ಧ ಮಕ್ಕಳಿಂದ, ಯುವಕರಿಂದ ಹೇಗೆ ನಿಂತ್ಕೊಂಡು ಅದನ್ನು ಬದಲಾವಣೆ ತರ್ತಾರೆ ಅನ್ನೋದು ಈ ಸಿನಿಮಾದ ಮೂಲ ಉದ್ದೇಶ.